ಮೈಸೂರು ಕೊಡಗು ಬಿಜೆಪಿ ಅಭ್ಯರ್ಥಿ ಅಬ್ಬರದ ಪ್ರಚಾರವನ್ನು ಮಾಡ್ತಿದ್ದಾರೆ ಮೈಸೂರಿನಲ್ಲಿ ಯದುವೀರ್ ಒಡೆಯರ್ ಮತಯಾಚಿಸ್ತಾ ಇದ್ದಾರೆ ಮೈಸೂರಿನ ನರಸಿಂಹರಾಜ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪ್ರಚಾರವನ್ನ ಮಾಡಿದ್ದಾರೆ ತೆರೆದ ವಾಹನದಲ್ಲಿ ಅಭ್ಯರ್ಥಿ ಯದುವೀರ್ ಪ್ರಚಾರ ನಡೆಸಿದ್ದಾರೆ ಪಾದಯಾತ್ರೆಯ ಮೂಲಕ ಜನರತ್ತ ತೆರಳಿ ಮತಯಾಚಿಸಿದರು ಯದುವೀರ್ಗೆ ಮೈಸೂರು ಜನರಿಂದ ಈ ಸಂದರ್ಭದಲ್ಲಿ ಸಖತ್ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ ಲೋಕಸಭಾ ಚುನಾವಣೆಯ ಮತದಾನದ ದಿನ ಹತ್ರ ಬರ್ತಾ ಇದೆ ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕಂಥ ಯದುವೀರ್ ಅವರು ಸುಡು ಬಿಸಿಲಿನಲ್ಲೂ ಕೂಡ ಬಿರುಸಿನ ಪ್ರಚಾರವನ್ನು ಮುಂದುವರ್ಸಿದ್ದಾರೆ ಬನ್ನಿ ಅವ್ರನ್ನ ಮಾತಾಡಿಸೋಣ ಸರ್ ತಮ್ಮ ಈ ಒಂದು ಉಮ್ಮಸ್ಸಿನ ಪ್ರಚಾರದ ಗುಟ್ಟು ಸರ್ ಜನರ ಉತ್ಸಾಹನೇ ನಮ್ಗೆ ಶಕ್ತಿ ಇದೆ ಸೊ ಅದರಿಂದ ಏನು ಸುಸ್ತು ಆಗ್ತಾ ಇಲ್ಲ ನಿರಂತರವಾಗಿ ನಡೆಯುತ್ತೆ ಕೆಲಸ ನಡಿಬೇಕು ಬರೀ ಚುನಾವಣೆ ದಿನ ಬಂತು ಅಂತ ಚುನಾವಣೆ ದಿನ ಮುಗಿಯಂತೆ ಅಂತ ಕೆಲಸ ಇನ್ನೂ ನಡೆಯುತ್ತೆ ಆ ನಿಟ್ಟಿನಲ್ಲಿ ನಾವು ಮುಂದುವರಿತಾ ಹೋಗ್ತಾ ಇದೆ ಇಡೀ ಕ್ಷೇತ್ರದಲ್ಲಿ ಎಲ್ಲೆಲ್ಲ ಪ್ರಚಾರವನ್ನು ಮಾಡಾಯ್ತು ಸರ್ ಅಂದರೆ ತಾವೇ ಸ್ವತಃ ಹೋಗಿ ಪ್ರಚಾರವನ್ನು ಮಾಡಿದಂಥ ಸ್ಥಳಗಳು ಇಷ್ಟಾಯಿತು ಆಯಿತು ಸಂಪೂರ್ಣವಾಗಿ ಎಲ್ಲ ಕ್ಷೇತ್ರದಲ್ಲೂ ಭೇಟಿ ಮಾಡಿದ್ದೀವಿ ನಾಳೆ ಒಂದಷ್ಟು ಮಿಕ್ಕಿರೋದು ನಮ್ಮ ಕೆಲವು ಮಿಕ್ಕಿರೋದು ಮತ್ತು ಮಡಿಕೇರಿ ಕಡೆ ಒಂದಷ್ಟು ಮಿಕ್ಕಿ ಮಿಕ್ಕಿರೋದು ಮುಗಿಸ್ತೀವಿ ಸೊ ನಾವು ಇಡೀ ಕ್ಷೇತ್ರದ ಪ್ರವಾಸವನ್ನು ಮಾಡಿದ್ದೀವಿ ಎಲ್ಲ ಕಡೆ ಪ್ರಚಾರವನ್ನು ಮಾಡಿದ್ದೀವಿ ಕೋರ್ಸ್ ಪ್ರತಿ ಒಂದೊಂದು ಗ್ರಾಮಕ್ಕೂ ಹೋಗುವಂಥದ್ದು ಹೀಗೆ ಸಮಯ ಇಲ್ಲ ಆದರೆ ಆದಷ್ಟು ಅಟ್ ಲೀಸ್ಟ್ ಜಡ್ ಪಿ ಗ್ರಾಮ ಪಂಚಾಯತ್ ಲೆವೆಲ್ ಅಲ್ಲಾದ್ರೂ ಹೋಗಿದೆ ಅಂದ್ರೆ ಪ್ರಚಾರದ ಸಂದರ್ಭದಲ್ಲಿ ಜನರನ್ನ ನೇರವಾಗಿ ಭೇಟಿ ಮಾಡಿದ್ರಿ ಅವರ ಮನಸ್ಥಿತಿಯನ್ನು ತಿಳ್ಕೊಳ್ಳುವಂತ ಒಂದು ಅವಕಾಶ ಸಿಕ್ಕಿದೆ ಏನ ಬಹಳಷ್ಟು ಸಮಸ್ಯೆಗಳು ಇದಾವೆ ಅದನ್ನ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಮುಂದೆ ಪರಿಹರಿಸೋದು ಕೂಡ ನಾವು ಆದಷ್ಟು ವೇಗವಾಗಿ ಮಾಡುವಂಥದ್ದು ಪ್ರಯತ್ನವನ್ನು ಮಾಡ್ತೀವಿ ಅದ್ರ ಜೊತೆಗೆ ಜನರ ಆಕಾಂಕ್ಷೆ ಜನರ ಒಂದು ಸಂದೇಶ ಎಲ್ಲಾನು ನಮಗೆ ತಲುಪಿದೆ ಸ್ವಚ್ಛತೆ ಬಗ್ಗೆ ಪ್ರವಾಸೋದ್ಯಮದ ಬಗ್ಗೆ ಮತ್ತು ನಮ್ಮ ಇಡೀ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಒಂದು ರೀತಿಯ ಒಳ್ಳೆ ಅಭಿವೃದ್ಧಿ ಆಗಬೇಕು ಪ್ರಕೃತಿ ಮತ್ತು ಪರಿಸರದ ಕಾಳಜಿ ಇಟ್ಕೊಂಡು ಅಭಿವೃದ್ಧಿ ಆಗಬೇಕು ಅಂತ ಸಂದೇಶವನ್ನು ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಕ್ಷೇತ್ರದ ವಾತಾವರಣ ಜನರ ವಾತಾವರಣವನ್ನು ಗಮನಿಸೋದಾದರೆ ತಾವು ಎಷ್ಟು ಮತದ ಅಂತರದಿಂದ ಗೆಲ್ಲುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ನಾನು ಹೇಳಿದ್ದೀನಿ ಮೊದಲಿನಿಂದ ಅದು ನಿಮಗೆ ಬಿಟ್ಟಿರೋದು ನಮ್ಮ ಮಾಧ್ಯಮದ ಮಿತ್ರರಿಗೆ ಫಲಿತಾಂಶ ನಮ್ಮ ಪರವಾಗಿ ಬರುತ್ತೆ ನೀವು ಎಷ್ಟು ಕ್ವಾಂಟಿಟೇಟಿವ್ ಆಗಿ ತಾವು ಹೇಳಬೇಕಾಗಿದೆ సో ఇది షో యజ్వీర్ రో క్యమరా పర్సన్ నవీన్ జోతాయ్ మొదటి చెంతుల్లి ఏష్యా నెట్స్ సువర్ణ న్యూస్ మైసూరు ఇది ఏష్యా నెట్ న్యూస్ నెట్వర్క్ ప్రస్తుతి నోడ్తీరా ఏష్యా నెట్ సువర్ణ న్యూస్